Garuda News, ಇದು ಧ್ವನಿ ಇಲ್ಲದವರ ಧ್ವನಿ. ಮೂಲಭೂತ ಸೌಕರ್ಯ ವಂಚಿತ ಗುಂಡ್ಲೂರು ಗ್ರಾಮದ ಎಸ್ಸಿ ಕಾಲೋನಿ. ಭಾರೀ ಮಳೆಯಿಂದ ಅವಾಂತರಗೊಂಡ ಗುಂಡ್ಲೂರು ಗ್ರಾಮದ ಎಸ್ಸಿ ಕಾಲೋನಿ ನಿವಾಸಿಗಳ ಗೋಳು ಕೇಳುವವರಾರು? ಎಸ್ ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ನೇರ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುವ ಗುಂಡ್ಲೂರು ಗ್ರಾಮದ ಎಸ್ಸಿ ಕಾಲೋನಿಯಲ್ಲಿ ಭಾರೀ ಮಳೆಗೆ ಚರಂಡಿಯ ನೀರು ಮನೆಗಳಿಗೆ ನುಗ್ಗಿ ಮನೆಯಲ್ಲಿರುವ ದವಸ ಧಾನ್ಯಗಳು ಸಂಪೂರ್ಣವಾಗಿ ನೀರಿನಲ್ಲಿ ತೊಯ್ದು ರಾತ್ರಿ ಇಡೀ ಮನೆಗೆ ನುಗ್ಗಿದ ನೀರನ್ನು ಎತ್ತಿ ಹಾಕುತ್ತಾ ಕುಟುಂಬದವರೆಲ್ಲ ನಿಂತುಕೊಂಡೇ ಕಾಲ ಕಳೆದು ಬೆಳಗ್ಗೆ ಮನೆಯಲ್ಲಿ ಅಡುಗೆ ಕೂಡ ಮಾಡಿಕೊಳ್ಳದೆ ಪರಿತಪಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಇದಕ್ಕೆ ನೇರ ಹೊಣೆ ಎಂದು ಎಸ್ಸಿ ಕಾಲೋನಿಯ ಜನರು ನಮ್ಮ Garuda News ಮಾಧ್ಯಮದ ಮೂಲಕ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಚರಂಡಿ, ರಸ್ತೆ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡುವುದರ ಬಗ್ಗೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಾಕಷ್ಟು ಸಾರಿ ಮನವಿ ಮಾಡಿದರೂ ನಿರ್ಲಕ್ಷ್ಯ ತೋರಿರುವ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೇ ಇದಕ್ಕೆ ನೇರ ಹೊಣೆ ಎಂದು ಕಾಲೋನಿಯ ನಿವಾಸಿಗಳು ಗಂಭೀರ ಆರೋಪ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕೂಡಲೇ ಜನರಿಗೆ ಸ್ಪಂದಿಸಿ ನ್ಯಾಯ ಒದಗಿಸಿಕೊಡಬೇಕೆಂದು ಗುಂಡ್ಲೂರು ಎಸ್ಸಿ ಕಾಲೋನಿ ನಿವಾಸಿಗಳ ಒತ್ತಾಯವಾಗಿದೆ. ಈಗಲಾದರೂ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಎಸ್ಸಿ ಕಾಲೋನಿಗೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕಾಲೋನಿ ನಿವಾಸಿಗಳ ಹಿತ ಕಾಪಾಡಲೆಂದು Garuda News ಆಶಿಸುತ್ತದೆ. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಚಿತ್ರದುರ್ಗ ಜಿಲ್ಲಾ ವರದಿಗಾರರು ಸೋಮಶೇಖರ ಭಟ್ರಳ್ಳಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಮೊಳಕಾಲ್ಮೂರು ತಾಲೂಕಿನ ನೇರ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಗುಂಡ್ಲೂರು ಗ್ರಾಮದಲ್ಲಿ SC ಕಾಲೋನಿಯಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೆ ಜನಗಳು ಅಸ್ತವ್ಯಸ್ತಕ್ಕೆ ಒಳಗಾಗಿದ್ದಾರೆ. ನೋಡೋಣ, ಕೇಳೋಣ ಅವ್ರ ಬಾಯಲ್ಲಿ ಏನು ಬರುತ್ತೆ. ಅಕ್ಕ ಹೇಳ್ರಿ, ನಿಮ್ಗೆ ಏನು ಇದು ತೊಂದರೆ ಆಗಿದೆ ಇದರಿಂದ?
ಪ್ರತಿ ಸಲ ಮಳೆ ಬಂದಾಗ ಸರ್ ಈ ನೀರೆಲ್ಲ ಒಳಗೆ ಹೋಗ್ತವೆ, ಇರೋಕ್ಕೆ ವ್ಯವಸ್ಥೆ ಇಲ್ಲ. ನನ್ನ ಮಕ್ಕಳು ಸಣ್ಣವು, ಪ್ರತಿ ಒಂದು ಹುಳ ಉಪ್ಪಡೆ ಹಾವು ಪಾವು ಎಲ್ಲ ಗಂಡು ಮಕ್ಳು ಇಲ್ದವು ಬರ್ತಾರೆ. ಎನಿ ಟೈಮು ಗಂಡು ಮಕ್ಳು ಇರಲ್ಲ. ಎಲ್ಲ ಪ್ರತಿ ಅಡುಗೆ ಮಾಡೋಕ್ಕೂ ವ್ಯವಸ್ಥೆ ಇರಲ್ಲ.
ಮತ್ತು ಹಂಗಾಗಿ ಇದು ಚರಂಡಿಗೆ ಕಟ್ಟಿಕೊಡ್ರಿ ಅಂತ ಕೇಳ್ತಿದ್ದೀವಿ. ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೀವಿ. ಕೊಟ್ಟರು ಸತಿ ಅವ್ರೇನು ಸೌಲಭ್ಯ ನಮಗೆ ಮಾಡಿಕೊಟ್ಟಿಲ್ಲ. ಮತ್ತು CC road ಇಲ್ಲ, ಎಲ್ಲ ಕೆಸರು. ಮತ್ತು ಹುಡುಗರೆಲ್ಲ ನೀರಿನಲ್ಲಿ ಆಡುವಾಗ ಮತ್ತು ಒಂದೊಂದು ಹಂಗೆ ಬಳ್ಕೊಂಡು ಹೋದ್ರೂ ಲೆಕ್ಕ ಇಲ್ಲ. ಗಂಡು ಮಕ್ಳು ಎನಿ ಟೈಮ್ ಇರಲ್ಲ, ನಾವು ಕೂಲಿನಾಲಿ ಹೋಗ್ತಿರ್ತೀವಿ. ಮತ್ತು ಮಧ್ಯಾಹ್ನ ಟೈಮು ಮಳೆ ಬಂದರೆ ಮನೆಗೆಲ್ಲ ನೀರು ಹಿಡ್ದು ಇರ್ತವೆ. ಮತ್ತು ಬಂದು ಒರೆಸ್ಕೊಂಡು ನಾವು ಅಡುಗೆ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಹಾಗಾಗಿ ಚರಂಡಿ ಕಟ್ಟಿ ಕೊಡ್ರಿ ಅಂತ ಕೇಳ್ತಾ ಇದೀವಿ. ಪಂಚಾಯತಿಗೆ ಅರ್ಜಿ ಕೊಟ್ಟಿವಿ, ಅವ್ರು ಯಾರು ಕಿವಿಗೆ ಹಾಕ್ಯಂದಿಲ್ಲ.
ಅಂದರೆ ನೀವು ನೇರ್ಲಹಳ್ಳಿ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೀರಾ, ಅದು ಅವರು ಯಾವುದೇ ರೀತಿಯಾದ ನಿಮಗೆ ಸ್ಪಂದನೆ ಮಾಡ್ತಾ ಇಲ್ಲ?
ಇಲ್ಲ ಸರ್, ಅವ್ರು ಯಾರು ನಮಗೆ ಸಂಬಂಧ ಇಲ್ಲ, ಬೇರೆಯವ್ರಿಗೆ ಗುರ್ತು ಅದಕ್ಕೆ ಅಂತ ಹೇಳ್ತಿದ್ದಾರೆ ಸರ್.
ಅಂದರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಪ್ರತಿನಿಧಿಗಳಾಗಿರ್ಬೋದು, ಯಾರು ನಿಮಗೆ ನಿಮ್ಮ ಇದಕ್ಕೆ ಸ್ಪಂದಿಸ್ತಾ ಇಲ್ಲ?
ಇಲ್ಲ ಸರ್, ಸ್ಪಂದಿಸುತ್ತಾ ಇಲ್ಲ. ಹುಡುಗರು ಎಲ್ಲ ಉಪವಾಸ ಹೋಗಿದ್ದಾರೆ, ಅಡುಗೆ ಮಾಡೋಕ್ಕೆ ವ್ಯವಸ್ಥೆ ಇಲ್ಲ, ಜಾಗ ಇಲ್ಲ. ಸಣ್ಣ ಸಣ್ಣ ಮಕ್ಕಳು, ಶಾಲೆ ಮಕ್ಕಳು ಹಂಗೆ ಉಪವಾಸ ಹೋಗಿದ್ದಾರೆ. ನೀರೆಲ್ಲ ನಿಂತಿದ್ದಾವೆ, ನಾವು ಹೆಂಗೆ ಮಾಡ್ಕೊಂಡು ತಿನ್ಬೇಕು ಸರ್? ಎಲ್ಲ ಹೊರಗೆ ಎತ್ತಾಕೋದು ಇಷ್ಟೊತ್ತಾಗೈತೆ. ನಾವು ಯಾವಾಗ ಊಟ ಮಾಡಿಕೊಟ್ಟು ಹುಡುಗರಿಗೆ ಸ್ಕೂಲಿಗೆ ಕಳ್ಸೋಣ ಸರ್? ಮಕ್ಕನಕ್ಕೆ ಜಾಗ ಇಲ್ಲ, ಬರೀ ಕುತ್ಕೊಂಡು ಜೀವನ ಮಾಡಿದ್ದೀವಿ ನಾವು ಹಗಲು ರಾತ್ರಿ. ಇವಾಗಂತೂ ಒಂದು ದಿನ ಅಲ್ಲ ಸರ್, ಪ್ರತಿ ಸಲ ಮಳೆ ಬರಲಿ ಇದೇ ನಮಗೆ ಶಿಕ್ಷೆ.
ಅಂದರೆ ಯಾವಾಗ ಮಳೆ ಬಂದ್ರೂ ನಿಮಗೆ ಇದೇ ಕೆಲಸನಾ?
ಸರ್.
ನೀವು ಯಾವುದೇ ಒಂದು ವ್ಯವಸ್ಥೆ ಇಲ್ಲ?
ಯಾವುದೇ ಒಂದು ವ್ಯವಸ್ಥೆ ಇಲ್ಲ. ಒಂದು ಸಣ್ಣ ಮಳೆ ಬಂದ್ರು ಸತಿ ಎಲ್ಲ ಒಳಗೆ ನೀರು ಬರ್ತವೆ ಸರ್. ಒಂದು ಸ್ವಲ್ಪ ಮಳೆ ಬಂದ್ರು ಸತಿ ಒಳಗೆಲ್ಲ ನೀರು ನಿಂದಿರ್ತವೆ. ನಾವು ಹೆಂಗ್ ಮಾಡ್ಬೇಕು? ಸಣ್ಣ ಮಕ್ಕಳರು ಸ್ವಲ್ಪ ಚರಂಡಿ ಕಟ್ಟಿಕೊಡ್ರಂದ್ರೆ ಆಗ್ತಾ ಇಲ್ಲ. ನಮ್ಮ ಜನಕ್ಕೆ ಕಟ್ಟಿದ್ದು ಏನಂಬುದು ಗೊತ್ತಿಲ್ಲಲ್ಲ ಸರ್. ನಮ್ಗೆ ಯಾವುದು ಸೌಲಭ್ಯ ಇಲ್ಲ, ಒಂದು CC road ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಸಣ್ಣ ಮಕ್ಕಳರು ಈ ಮನೆಗೆಲ್ಲ ನೀರು ನುಗ್ತಾ ಇದ್ದಾವೆ. ಅದಕ್ಕೆ ಏನಾನ ನೋಡಿ ಜಲ್ದಿ ವ್ಯವಸ್ಥೆ ಮಾಡಿಕೊಡ್ರಿ ಸರ್. ಹುಳ ಉಪ್ಪಡೆ ಹಾವು ಪಾವು, ಹುಡುಗರು ಸಣ್ಣರು, ಗಂಡು ಮಕ್ಕಳು ಮನೆಗಿರಲ್ಲ, ಯಾವಾಗಂದ್ರೆ ಅವಾಗೆ ಬರ್ತೈತೆ ಮಳೆ.
ಇದ್ರ ಬಗ್ಗೆ ಇದೇ ಗ್ರಾಮದ ಬಸವರಾಜ್ ಅವರು ಇದ್ದಾರೆ, ಅವ್ರು ಏನು ಹೇಳ್ತಾರೆ ಕೇಳಿ ನೋಡೋಣ.
ಸಿಕ್ಕಾಪಟ್ಟೆ ಮಳೆ ಬಂದು ಈ ಕಡೆ ಎಲ್ಲ ಮನೆಗಳೆಲ್ಲ ನೀರು ಹೋಗಿದ್ದಾವೆ. ಆಗ ನೀರಿನ ಜೊತೆಗೆ ಹಂಗೆ ಹಾವುಗಳು ಬರ್ತಿದ್ದಾವೆ. ಬಂದರೂ ಕೂಡ ಇವರು ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, PDO ಅವರೆಲ್ಲ ಹೇಳಿದ್ರು ಕೂಡ ಅವ್ರು ಏನು ಕಿವಿಗೆ ಹಾಕ್ಯಂತಿಲ್ಲ. ಒಬ್ಬರ ಮೇಲೆ ಒಬ್ರು ಹೇಳ್ಕೊಂತ ಇದ್ದಾರೆ, ಹಿಂಗೆ ಟೈಪ್ ಇದು ಮಾಡ್ತಿದ್ದಾರೆ. ಹಾಗಾಗಿ ನಮ್ಗೆ ಆದಷ್ಟು ಬೇಗ ಜಲ್ದಿ ನಮ್ಗೆ ಚರಂಡಿ ಆ ಕಡೆ ಸೈಡ್ ಈ ಕಡೆ ಸೈಡ್ ಇನ್ನೊಂದು ನಾಲ್ಕು ನಾಲ್ಕು ಅಡಿ ಎತ್ತರ ಕಟ್ಟಿ ಕೊಡ್ಬೇಕಂತಾಗಿ ನಾವು ಕೇಳ್ತಾ ಇದೀವಿ. ಭಾರಿ ಚರಂಡಿದೆ, ಭಾರಿ ಸಮಸ್ಯೆ. CC road ಇಲ್ಲ. SC colony ಅಂದರೆ ಅಷ್ಟು ಬೇಜವಾಬ್ದಾರಿ ಅವರಿಗೆ, ಪಂಚಾಯತಿಯವರಿಗೆ. CC road ಇಲ್ಲ, ಚರಂಡಿ ಇಲ್ಲ, ಹೆಂಗೆ ನಮ್ಮ ಜೀವನ ಮಾಡೋದಿಲ್ಲ ಬಡ ಜನ. ಆದಷ್ಟು ಬೇಗ ನಮಗೆ ತಿಳಿಸ್ಕೆ ಜಲ್ದಿ ನಮಗೆ ಇದು ಕೊಟ್ಟು ನಮಗೆ ಮಾಡಿಕೊಡ್ಬೇಕು ಗೌರ್ಮೆಂಟಿಗೆ ಇದು ಕೊಟ್ಟು.
ಈ ಗುಂಡ್ಲೂರು SC colony ಬೇಜವಾಬ್ದಾರಿ ಅಂತ ಹೇಳ್ತೀರಾ ನೀವು?
ಹೌದೌದು, ನಾವೆಲ್ಲ ಹೇಳಿದ್ರು ಅವ್ರು ಕಿವಿಗೆ ಹಾಕ್ಯಂಬಲ್ಲ.
ಹ್ಞೂ ಸರ್.
ಅರ್ಜಿನೂ ಎಷ್ಟೋ ಸಲ ಕೊಟ್ಟಿದ್ದೆ ನಾನು. ಅರ್ಜಿ ಪಂಚಾಯತ್ ಕೊಟ್ಟರು ಕೂಡ ಅವ್ರು ಯಾರು ಕಿವಿಗೆ ಹಾಕ್ಯಂತಿಲ್ಲ. ಒಬ್ಬರ ಮೇಲೆ
ಒಂದಿನ ನೈಟ್ ಎಲ್ಲ ಬಂದ ಸರ್, ನಾವ್ ಹೆಂಗ್ ನಿದ್ದೆ ಮಾಡೋಣ? ಮಕ್ಳು ಹಿಡ್ಕೊಂಡು ಹೊರಗೆ ಹೋಗೋಣ ನಾವು?
ಒಬ್ರಿಗೊಬ್ರು
ಸಣ್ಣ ಮಕ್ಕಳಾರ ನಾವೇನ್ ಮಾಡೋಣ? ನಮಗೆ ಜಲ್ದಿ.
ಎಷ್ಟೋ ಸಲ ಹೇಳಿದ್ರು ಕೂಡ ಪಂಚಾಯತ್ ಒಬ್ರು ಕಿವಿಗೆ ಹಾಕ್ಯಂತಿಲ್ಲ. PDO ಹೇಳಿದ್ರೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ. ಹಂಗಾಗಿ ನಮ್ಗೆ ಭಾರಿ ಸಮಸ್ಯೆ ಆಗೈತೆ. ನಮ್ಗೆ ಆದಷ್ಟು ಬೇಗ ಪಂಚಾಯತ್ ಕಡೆಯಿಂದ ನೀವು ಈ ಆಫೀಸಿಂದ ನಮಗೆ ಇದು ಚರಂಡಿ ಕಟ್ಟಿ ಕೊಡಲೇಬೇಕು.
ಅಂದರೆ ನೀವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನೀವು ಲೆಟರ್ ಕೊಟ್ಟಿರೋದು ಏನಾದರೂ ನೀವು ಜೆರಾಕ್ಸು, ಈ ಅಕ್ನಾಲಜ್ಮೆಂಟ್ ಏನಾದರೂ ಇಟ್ಕೊಂಡಿದ್ದೀರಾ?
ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ. ಕೊಟ್ಟರು ಕೂಡ ಅವ್ರು ಕಿವಿಗೆ ಹಾಕ್ಯಂತಿಲ್ಲ ಅವರು.
ಸರ್, ಪ್ರತಿ ಸಲ ಮಳೆ ಬರ್ತೈತೆ, ಎಲ್ಲ ಒಳಗೆ ಬರ್ತವೆ ನೀರು. ಒಂದ್ಸಲ ಒಂದಿನ ಎರಡು ದಿನ ನಾವು ಎತ್ತಾಕನ ಜೀವನ ಮಾಡೋಣ. ಪ್ರತಿ ಸಲ ಮಳೆ ಬಂದಾಗೆಲ್ಲ ಹಿಂಗೆ ಆಗುತ್ತೆ. ನಾವು ಹೆಂಗೆ ಜೀವನ ಮಾಡಬೇಕು? ಸಣ್ಣ ಮಕ್ಕಳವರು, ಬಡವರು. ಮತ್ತೆ ಹಾವುಗಳಂದ್ರೆ ಹಾವುಗಳೇ ಬರ್ತವೆ. ಮಕ್ಕಳು ಸಣ್ಣ ಮಕ್ಕಳು, ಅವಕ್ಕೆ ಹೆಂಗೆ ಗೊತ್ತಾಗ್ತದೆ ಸರ್? ನಾವಂತಿದ್ರೆ ಜೋಪಾನ ಮಾಡ್ತೀವಿ, ಇಲ್ದಾಗ ಹೆಂಗೆ ಮಾಡ್ಬೇಕು ಸರ್? ಅದಕ್ಕೆ ಸ್ವಲ್ಪ ಚರಂಡಿ ಸ್ವಲ್ಪ 5 ಅಡಿ 4 ಅಡಿ ಎತ್ತರ ಮಾಡಿಕೊಡ್ರಿ.
ಮಳೆ ಬಂದಾಗ ಸರ್ ನನ್ನ ಸೊಸೆ ಹೆರಿಗೆ ಆಗೈತೆ. ಹೆರಿಗೆ ಆಗಿ ಬಾಣ್ತಿನ ಇಟ್ಕೊಂಡೀವಿ, ಹಳ್ಳ ನುಗ್ಗಿಬಿಡ್ತು ಮನ್ಯಾಗ. ಆ ಬಾಣ್ತಿನ ಎಲ್ಲಿ ಇಟ್ಕೋಬೇಕು ನಾವು? ಇನ್ನು ಭರಣಿ ಮಳೆ ಬಂದಾಗ, ಫಸ್ಟ್ನೇ ಸರಿ ಮಳೆ ಬಂದಾಗ, ತಿರ್ಗಾ ರಾತ್ರಿನೇ ಮಳೆ ಬಂದಂಗೆ ಹಳ್ಳ ಬಂದಂಗಲ್ಲ ಇದೇ ರೀತಿ ನಮಗೆ ಸಮಸ್ಯೆ.
ಮಳೆ ಬಂದಂಗೆಲ್ಲ ಅದೇ ಸಮಸ್ಯೆ ಸರ್ ನಮಗೆ.
ಹಾಂ, ಮಳೆ ಬಂದು ಮಳೆ ದೊಡ್ಡ ಮಳೆ ಬಂತಂದ್ರೆ ಮನೆಗೆಲ್ಲ ನೀರು ನುಗ್ತಾವೆ.
ಪ್ರತಿ ಸಲ ಮಳೆ ಬಂದತ್ತಂದ್ರೆ ನಮಗೆ ನಿದ್ದೆ ಇಲ್ಲ, ಹುಡುಗ್ರಿಗೆ ಊಟ ಇಲ್ಲ.
ಹಾಂ, ಆ ಬಾಣ್ತಿನ ಎಲ್ಲಿ ಇಟ್ಕೋಬೇಕು ನಾವು? ಏನು ಮನ್ಸಿತ್ತು ಅದ್ರ ಮೇಲೆ ಸರಿ ಇಲ್ಲಾಂದ್ರೆ ಎಲ್ಲ ರಗ್ಗು ಸೇಪೆ ಎಲ್ಲ ನೆಂದೋಗ್ಬಿಟ್ಟಾವ.
ಸುಮ್ಮನೆ ನೀರೆಲ್ಲ ತೇಲಾಡ್ತಿರ್ತವೆ ಸರ್, ನಾವ್ ಹೆಂಗ್ ಜೀವನ ಮಾಡ್ಬೇಕು ಹೇಳು?
ನಾವು ಒದ್ಕೊಂಬ ವ್ಯವಸ್ಥೆನೇ ಇಲ್ಲ.
ಎರಡು ಬರ್ತಾವಂತೇಳಿ
ಹಾಂ, ಒದ್ಕೊಂಬಕ್ಕೆ ವ್ಯವಸ್ಥೆನೇ ಇಲ್ಲ ಅವತ್ತು.
ಊರಿನ ನೀರು ಬರ್ತವೆ, ಮತ್ತೆ ಗುಡ್ಡದ ನೀರು ಬರ್ತವೆ. ಆ ನೀರಿಗೆ ಯಾವ್ದನ್ನ ಅಡ್ಡಿ ಏನು ಸರ್?
ರಾತ್ರೆಲ್ಲ ಹಿಂಗೆ ಕೂತ್ಕೊಂಡಿವಿ. ಹಾಂ, ಹಂಗಾಗೈತೆ. ಇದು ಸರಂಡನ್ ಸ್ವಲ್ಪ ಎತ್ತರಂದು ಮಾಡಿಸಿದ್ರೆ ನಮ್ಗೆ ಹೆಂಗೆ ಅನುಕೂಲ.
ಅನುಕೂಲ ಆಗ್ತದೆ ಸರ್.
ಒಂದು ಪಂಚಾಯತ್ ಕಡೆಯಿಂದ ನಾವು ಎಷ್ಟು ಹೇಳಿದ್ರು ಕೂಡ, ನೀರು ಗಂಟೆಗೆ ಅವರಿಗೆಲ್ಲ ಹೇಳಿದ್ರು ಕೂಡ ನೀರಿನ ಭಾರಿ ಸಮಸ್ಯೆ. 4-4 ದಿನ 5 ದಿನ ಆದ್ರೂ ಕೂಡ ನೀರು ಬಿಡೋದಿಲ್ಲ.
ನೀರಿಂದು ಸಮಸ್ಯೆ ಸರ್, ನೀರ್ ಬರೋದಿಲ್ಲ.
ನೀರಿನ ಸಮಸ್ಯೆ ಭಾರಿ ಸಮಸ್ಯೆ ಆಗ್ಬಿಡುತ್ತೆ ನಮಗೆ. ಅದು ಬೋರ್ ಒಂದು ಹಂಗಾಗಿ ಸಮಸ್ಯೆ ಆಯ್ತು ಅಂತ ಹೇಳಿ ನೀರು ಗಂಟೆ ಹೇಳ್ತಾರೆ. ನಮ್ಗೆ ಏನು ಮಾಡ್ತಾರೆ ಗೊತ್ತಿಲ್ಲ. ನೀರು ದಿನಕ್ಕೆ ಒಂದೇ ಟೈಮ್ ಬಿಟ್ಟರೆ ನಮಗೆ ಅಡ್ಜಸ್ಟ್ ಆಗ್ತೈತೆ. ನೀರಿಂದೇ ಭಾರಿ ಸಮಸ್ಯೆ. ಅದು ಒಂದು ನಲ್ಲಿ ಇರೋದು ಒಂದೈತೆ, ಆ ನಲ್ಲಿ ಐದಾರು ಮನೆ ಹಿಡಿಬೇಕಂದ್ರೆ ಅವ್ರು 10 ನಿಮಿಷಕ್ಕೆ ಬಂದ್ ಮಾಡಿಬಿಡ್ತಾರೆ.
ನೀರಿಂದ
ನಾವು ಏನು ಮಾಡ್ಬೇಕು? ಒಂದೊಂದು ಅರಿ ಕೂಡ ಆಗೋದಿಲ್ಲ, ಒಂದು ಮನೆಗೆ ಒಂದೊಂದು ಅರಿ ಕೂಡ ಸಿಗೋದಿಲ್ಲ. ಹಂಗಾಗಿ ಜಲ್ದಿ ಸಮಸ್ಯೆ ಆಗುತ್ತೆ. ನೀರಿನ ಸಮಸ್ಯೆ ನಮಗೆ ಏರ್ಪಾಟು ಮಾಡಿಕೊಡ್ರಿ.
ಎಷ್ಟು ದಿನಕ್ಕೊಂದ್ಸರಿ ನೀರು ಬಿಡ್ತಾರೆ ನಿಮಗೆ?
ದಿವಸ ಬಿಡ್ತಾರೆ, ಯಾವಾಗ
ಅವ್ರು ತಿಳಿದಾಗ ಬಿಡ್ತಾರೆ ಸರ್, ಅವ್ರು ಟೈಮ್ ಸರಿ ಬಿಡಲ್ಲ.
ರಾತ್ರಿ 8 ಗಂಟೆ ಬೇಕಾದ್ರೆ ಬರ್ತವೆ.
ಯಾವಾಗ ರಾತ್ರಿ ಬೆಳಗ್ಗೆ ಟೈಮ್ 4 ಗಂಟೆ ಬಿಡೋದು, ತಿರ್ಗಿ ರಾತ್ರಿ 9 ಗಂಟೆ 10 ಗಂಟೆ ಮಲಗೋ ಟೈಮಿಗೆ ಬಿಡೋದು. ಹಂಗೆ ಮಾಡಿದ್ರೆ ಯಾವಾಗ ಇಟ್ಕೊಂತಾರೆ ಅವರು?
ನಾವು ಕೂಲಿನ ಅಂಗಡಿ ಮಾಡೋರು ಸರ್, ನಾವ್ ಹೆಂಗ್ ಇದ್ ಮಾಡ್ಬೇಕು?
ಅವರೆಲ್ಲ ಕೆಲ್ಸಕ್ಕೆ ಹೋಗೋರು, ಕೆಲ್ಸಕ್ಕೆ ಹೋಗಿ ಯಾವಾಗ ಬರ್ತಾರೆ, ಯಾವಾಗ ಇಟ್ಕೊಂತಾರೆ?
ನೀರಿಗೆ ಕಾಯ್ಕೊಂತಿದ್ರೆ ಅಲ್ಲಿ ಜೀವನ ಮಾಡಕ್ ಕಷ್ಟ ಸರ್.
ಅಂದರೆ ಕುಡಿಯೋ ನೀರಿಗೂ ಸಮೇತ ನಿಮಗೆ ಅವ್ಯವಸ್ಥೆ ಇದೆ, ಸರಿಯಾದ ವ್ಯವಸ್ಥೆನೇ ಇಲ್ಲ ಅಂತ ಹೇಳ್ತೀರ ನೀವು.
ಹೌದು ಹೌದು
ಅಂದರೆ ಟೈಮ್ ಸರಿಗೆ ನೀರು ಬರಲ್ಲ, ಯಾವಾಗ ಅವ್ರಿಗೆ ತಿಳಿದಾಗ ಬಿಡ್ತಾರೆ ಅನ್ನೋ ಒಂದು.
ಹೌದು. 4 ಗಂಟೆಗೆ 5 ಗಂಟೆ ಬಿಡ್ತಾರೆ. ತಿರ್ಗಿ ನೈಟ್ ಮಲಗೋ ಟೈಮಿಗೆ 9:30 10 ಗಂಟೆ ಬಿಡ್ತಾರೆ.
9 ಗಂಟೆಗೆ ಬಿಡ್ತಾರೆ ಸರ್. ನಾವ್ ಹೆಂಗ್ ಹಿಡ್ಕೋಬೇಕು ನೀರನ್ನ?
ಯಾರು ಹಿಡ್ಕೊಂಬ? ಹಗಲೆಲ್ಲ ಕೆಲಸ ಮಾಡಿ ಬಂದು ಯಾರು ಹಿಡ್ಕೊಂತಾರೆ ಆ ಟೈಮಿನಾಗೆ?
ಅಡಿಗೆ ಮಾಡ್ಬಿಡ್ತೀವಿ, ಅಡಿಗೆ ಮಾಡೋಣ, ನೀರ್ ಹಿಡ್ಕಣ.
ಹಗಲತ್ತು ಬಿಡ್ಬೇಕು. ನೀರಿನ ಭಾರಿ ಸಮಸ್ಯೆ ಐತೆ. ಕುಡಿಯೋ ನೀರಿಂದು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ರಿ.
ಹುಡುಗರೆಲ್ಲ ಅಡಿಗೆ ಮಾಡ್ಲಿದ್ರೆ ಹುಡುಗರೆಲ್ಲ ಮನಗ್ತಾರೆ ಉಪವಾಸ.
ನೋಡಿ, ಈ ರೀತಿ ಇದೆ ನೇರ್ಲಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಬರುವ ಗುಂಡ್ಲೂರಿನಲ್ಲಿ SC ಕಾಲೋನಿಯಲ್ಲಿ ಈ ರೀತಿ ಸಮಸ್ಯೆ ಇದ್ರೂ ಕೂಡ ಯಾವುದೇ ಒಬ್ಬ ಅಧಿಕಾರಿನೂ ಕೂಡ ಈ ಕಡೆ ತಲೆ ಹಾಕದೆ SC colony ಜನಗಳಿಗೆ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕಂತೇಳಿ ನಮ್ಮ Garuda News ಆಶಿಸುತ್ತೆ.